ನಮಸ್ಕಾರ. ಕುರುಕ್ಷೇತ್ರ ಯುದ್ಧಭೂಮಿ, ತನ್ನವರೇ ಆದ ಬಂಧುಗಳು, ಪೂಜ್ಯ ಗುರುಗಳು ಎದುರಿಗೆ. ಇಂಥ ಒಂದು ಸನ್ನಿವೇಶದಲ್ಲಿ Arjuna ನಿಗೆ ಯುದ್ಧ ಮಾಡೋಕೆ ಮನಸ್ಸೇ ಬರೋದಿಲ್ಲ ಅಲ್ವಾ? ತೀವ್ರ ದುಃಖ, ಬಿಲ್ಲು ಬಾಣ ಎಲ್ಲ ಕೆಳಗೆ ಬೀಳುತ್ತೆ.
ಹೌದು, ಅದು ಬಹಳ ಗೊಂದಲದ ವಿಷಾದದ ಸ್ಥಿತಿ. ಏನು ಸರಿ ಏನು ತಪ್ಪು ಅಂತ ತಿಳಿಯದೆ ಆತ Krishna ನಿಗೆ ಶರಣಾಗುತ್ತಾನೆ, ಮಾರ್ಗದರ್ಶನ ಕೇಳುತ್ತಾನೆ. ಇಲ್ಲಿಂದಲೇ ಭಗವದ್ಗೀತೆಯ ಎರಡನೇ ಅಧ್ಯಾಯ ಅಂದ್ರೆ ಸಾಂಖ್ಯಯೋಗ ಶುರುವಾಗೋದು.
ಸಾಂಖ್ಯಯೋಗ ಅಂದ್ರೆ?
ಆ ಜ್ಞಾನದ ಮೂಲಕ ಆತ್ಮದ ಸ್ವರೂಪವನ್ನ ವಿಶ್ಲೇಷಣೆ ಮಾಡೋದು. ನಾವು ಇವತ್ತು ಕನ್ನಡ ಪ್ರೇರಣೆ ವಿಡಿಯೋ ಮತ್ತೆ ಸ್ವಾಮಿ ಮುಕುಂದಾನಂದರ ವ್ಯಾಖ್ಯಾನಗಳ ಆಧಾರದ ಮೇಲೆ ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚಿಸೋಣ.
ಸರಿ ಸರಿ. Arjuna ಹೀಗೆ ಕುಸಿದು ಕೂತಾಗ Krishna ಏನ್ ಹೇಳ್ತಾನೆ? ಮೊದಲು ಸಮಾಧಾನ ಮಾಡ್ತಾನ?
ಹ್ಮ್ ತಕ್ಷಣಕ್ಕೇನೂ ಇಲ್ಲ. ಮೊದಲು ಸ್ವಲ್ಪ ಗಟ್ಟಿಯಾಗಿ ಹೇಳ್ತಾನೆ. Arjuna ನ ದುಃಖವನ್ನ ಕ್ಷುದ್ರ ಹೃದಯ ದೌರ್ಬಲ್ಯ ಅಂತ ಕರೀತಾನೆ.
ಕ್ಷುದ್ರ ಹೃದಯ ದೌರ್ಬಲ್ಯ ಅಂದ್ರೆ?
ಅಂದ್ರೆ ಮನಸ್ಸಿನ ಒಂದು, ಹೇಳ್ಬೇಕು ಅಂದ್ರೆ ನೀಚ ದೌರ್ಬಲ್ಯ, ಹೇಡಿತನ ಅಂತ. ಇದನ್ನೆಲ್ಲ ಬಿಟ್ಟು ಯುದ್ಧಕ್ಕೆ ಏಳು ಅಂತ ಮೊದಲು ಎಚ್ಚರಿಸ್ತಾನೆ.
ಓಹೋ, ಆಮೇಲೆ?
ಆಮೇಲೆ ನಿಧಾನವಾಗಿ ಆಳವಾದ ಜ್ಞಾನವನ್ನ ಬೋಧಿಸೋಕೆ ಶುರು ಮಾಡ್ತಾನೆ.
ಆ ಜ್ಞಾನ, ಅದರ ಮುಖ್ಯ ಅಂಶ ಏನು?
ಮುಖ್ಯವಾಗಿ ಆತ್ಮದ ಸತ್ಯಸ್ವರೂಪ. ಆತ್ಮ ಅಂದ್ರೆ ಜೀವ, ಅದು ಶಾಶ್ವತ ಅಂತ. ಅದಕ್ಕೆ ಹುಟ್ಟೂ ಇಲ್ಲ, ಸಾವೂ ಇಲ್ಲ. ಈಗ ನಾವು ಕಾಣುವ ಈ ದೇಹ ಇದೆಯಲ್ಲ, ಇದು ನಾಶ ಆಗ್ಬಹುದು, ಆದ್ರೆ ಆತ್ಮಕ್ಕೆ ನಾಶ ಇಲ್ಲ. Krishna ಹೇಳೋದು, ನೀನು, ನಾನು, ಈ ಎಲ್ಲ ರಾಜರು ನಾವ್ ಯಾವಾಗ್ಲೂ ಇದ್ದವರು, ಮುಂದಕ್ಕೂ ಇರುತ್ತೇವೆ ಅಂತ.
ಹ್ಮ್ ಸ್ವಾಮಿ ಮುಕುಂದಾನಂದರು ಇದನ್ನ ಹೇಗೆ ವಿವರಿಸ್ತಾರೆ?
ಅವರು ಹೇಳೋದು, ಇದು ಬರೀ ಒಂದು ಫಿಲಾಸಫಿ ಅಲ್ಲ, ಇದು ದುಃಖ ಕಡಿಮೆ ಮಾಡೋ ಒಂದು ಪ್ರಾಕ್ಟಿಕಲ್ ತಿಳುವಳಿಕೆ. ನೋಡಿ, ದೇಹಕ್ಕೆ ಏನೋ ನೋವಾದಾಗ, ನಷ್ಟವಾದಾಗ ನಾವ್ ವಿಪರೀತ ದುಃಖ ಪಡ್ತೀವಲ್ಲ, ಅದರ ಅಗತ್ಯ ಇಲ್ಲ ಅಂತ ಮೊದಲು ತಿಳಿಯೋದ ಒಂದು ದೊಡ್ಡ ಹೆಜ್ಜೆ.
ಹೌದು ಹೌದು, ಆ ಒಂದು ಹೋಲಿಕೆ ಇದೆಯಲ್ಲ, ಆತ್ಮ ದೇಹ ಬದಲಾಯಿಸೋದು ಹಳೆ ಬಟ್ಟೆ ಬಿಟ್ಟು ಹೊಸ ಬಟ್ಟೆ ಹಾಕಿದ ಹಾಗೆ ಅಂತ. ಅದು ಚೆನ್ನಾಗಿದೆ ಅಲ್ವಾ?
ಹೌದು, ಬಹಳ ಸುಂದರವಾದ ಹೋಲಿಕೆ ಅದು. ನಾವು ಹಳೇ ಜೀರ್ಣವಾದ ಬಟ್ಟೆಗಳನ್ನ ಹೇಗೆ ಬಿಸಾಕಿ ಹೊಸ ಬಟ್ಟೆ ಹಾಕ್ತೀವೋ ಹಂಗೆ ಆತ್ಮ ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ ಹೋಗುತ್ತೆ. ಆತ್ಮವನ್ನು ಶಸ್ತ್ರದಿಂದ ಕತ್ಸೋಕಾಗಲ್ಲ, ಬೆಂಕಿಯಿಂದ ಸುಡೋಕಾಗಲ್ಲ, ನೀರಿಂದ ನೆನ್ಸೋಕಾಗಲ್ಲ, ಗಾಳಿಯಿಂದ ಒಣಗಿಸೋಕೂ ಆಗಲ್ಲ.
ಅಂದ್ರೆ ಅದು ಅವಿನಾಶಿ.
ಕರೆಕ್ಟ್, ಅವಿನಾಶಿ. ಹಾಗಾಗಿ ಜ್ಞಾನಿಗಳು ಈ ದೇಹ ನಾಶ ಆಗುತ್ತೆ ಅಂತ ಅಳೋದಿಲ್ಲ, ಶೋಕಿಸೋದಿಲ್ಲ.
ಓಕೆ, ಆತ್ಮ ಶಾಶ್ವತ ಅಂತ ಗೊತ್ತಾಯ್ತು. ಹಾಗಾದ್ರೆ Arjuna ನಿಗೆ ಮುಂದೇನು ಮಾಡಬೇಕು ಅಂತ Krishna ಹೇಳ್ತಾನೆ? ಯುದ್ಧ ಮಾಡ್ಲೇಬೇಕಾ?
ಹೌದು, ಅವನ ಕರ್ತವ್ಯ ಅಂದ್ರೆ ಕ್ಷತ್ರಿಯನಾಗಿ ಅವನ ಸ್ವಧರ್ಮ ಅದು. ಧರ್ಮಕ್ಕಾಗಿ ಹೋರಾಡೋದು ಅವನ ಕೆಲ್ಸ.
ಆದ್ರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ ನೋಡಿ. Krishna ಬರೀ ಡ್ಯೂಟಿ ಮಾಡು ಅಂತ ಹೇಳಲ್ಲ, ಅದನ್ನ ಹೇಗೆ ಮಾಡ್ಬೇಕು ಅಂತಾನೂ ಹೇಳ್ತಾನೆ.
ಹೇಗೆ?
ಅದನ್ನೇ ಬುದ್ಧಿಯೋಗ ಅಥವಾ ಕರ್ಮಯೋಗ ಅಂತ ಕರೆಯೋದು.
ಕರ್ಮಯೋಗ ಅಂದ್ರೆ ಆ ಫಲಿತಾಂಶದ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂತನಾ?
ಆ ಬಹುತೇಕ ಹಾಗೆ. ಆದ್ರೆ ಪೂರ್ತಿಯಾಗಿ ಹಾಗಲ್ಲ. ಕನ್ನಡ ಪ್ರೇರಣೆ ವಿಡಿಯೋದಲ್ಲಿ ಇದನ್ನ ಚೆನ್ನಾಗಿ ಹೇಳಿದ್ದಾರೆ. ಫಲದ ಮೇಲಿನ ಆಸೆಯನ್ನ ಬಿಡೋದು ಅಂದ್ರೆ ಕೆಲ್ಸದ ಮೇಲೆ ಶ್ರದ್ಧೆನೇ ಇಲ್ದಿರೋದು ಅಂತ ಖಂಡಿತ ಅಲ್ಲ.
ಹ್ಮ್
ಬದಲಿಗೆ ಗೆಲುವು, ಸೋಲು, ಲಾಭ ನಷ್ಟ, ಸುಖ ದುಃಖ ಇವು ಬಂದಾಗ ಮನ್ಸು ಅಲ್ಲಾಡ್ಬಾರ್ದು, ಸ್ಥಿರವಾಗಿರ್ಬೇಕು. ಸಮಚಿತ್ತದಿಂದ ನಮ್ಮ ಬೆಸ್ಟ್ ಎಫರ್ಟ್ ಹಾಕಿ ಕೆಲ್ಸ ಮಾಡ್ಬೇಕು.
ಹ್ಮ್ ಸರಿ. ಆದ್ರೆ ಒಂದ್ ಪ್ರಶ್ನೆ, ಈಗ ಫಲದ ಬಗ್ಗೆ ಆಸಕ್ತಿನೇ ಇಲ್ಲ ಅಂದ್ರೆ ಆ ಕೆಲಸ ಮಾಡಕ್ಕೆ ಒಂದು Motivation ಅದೆಲ್ಲಿಂದ ಬರುತ್ತೆ?
ಒಳ್ಳೆ ಪ್ರಶ್ನೆ. ಆಕ್ಚುಲಿ ಇಲ್ಲಿ ಪ್ರೇರಣೆ ಬರ್ಬೇಕಾಗಿರೋದು ರಿಸಲ್ಟ್ನಿಂದ ಅಲ್ಲ. ಬದಲಿಗೆ ಇದು ನನ್ನ ಕರ್ತವ್ಯ, ಇದು ಧರ್ಮ ಅನ್ನೋ ಭಾವನೆಯಿಂದ, ಆ ಕೆಲ್ಸವನ್ನ ಮಾಡೋದ್ರಿಂದ ಸಿಗೋ ತೃಪ್ತಿಯಿಂದ. Krishna ವಿವರಿಸೋ ಹಾಗೆ ಫಲದ ಮೇಲಿನ ಅತಿಯಾದ ವ್ಯಾಮೋಹ, ಆಸೆ ಇದೆಯಲ್ಲ, ಅದೇ ನಮ್ಮ ದುಃಖಕ್ಕೆ ಮೂಲ ಕಾರಣ.
ಅದು ಹೇಗೆ?
ನೋಡಿ, ಇಂದ್ರಿಯ ಸುಖಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಆಸೆ ಹುಟ್ಟುತ್ತೆ. ಆಸೆ ಪೂರ್ತಿ ಆಗದೇ ಇದ್ರೆ ಕೋಪ ಬರುತ್ತೆ. ಕೋಪದಿಂದ ಬುದ್ಧಿ ನಾಶ ಆಗುತ್ತೆ, ವ್ಯಕ್ತಿ ಪತನ ಆಗ್ತಾನೆ.
ಹೌದು ಹೌದು.
ಅದೇ ಫಲದ ಮೇಲಿನ ಆಸೆ ಇಲ್ದೆ ನಮ್ಮ ಕರ್ತವ್ಯ ಮಾಡಿದ್ರೆ ಆ ಕರ್ಮ ನಮ್ಮನ್ನ ಬಂಧಿಸೋದಿಲ್ಲ, ಅದು ಮುಕ್ತಿ ಕೊಡುತ್ತೆ.
ಓಕೆ. ಈ ಹಂತದಲ್ಲಿ Arjuna ಕೇಳ್ತಾನಲ್ಲ, ಈ ಸ್ಥಿರವಾದ ಬುದ್ಧಿ ಇರೋನು ಅಂದ್ರೆ ಸ್ಥಿತಪ್ರಜ್ಞ, ಅವನು ಹೇಗಿರ್ತಾನೆ, ಅವನ ಲಕ್ಷಣಗಳೇನು ಅಂತ.
ಹೌದು, ಸರಿಯಾಗಿ ಕೇಳಿದ್ರಿ. ಸ್ಥಿತಪ್ರಜ್ಞನ ಲಕ್ಷಣಗಳೇನು, ಅವನು ಹೇಗೆ ಮಾತಾಡ್ತಾನೆ, ಹೇಗೆ ನಡೀತಾನೆ, ಹೇಗೆ ಕೂತ್ಕೊಳ್ತಾನೆ, ಹೀಗೆಲ್ಲ ಕೇಳ್ತಾನೆ. ಅದಕ್ಕೆ Krishna ಉತ್ತರ ಕೊಡ್ತಾನೆ. ಸ್ಥಿತಪ್ರಜ್ಞ ಅಂದ್ರೆ ಅವನು ತನ್ನೆಲ್ಲ ಸ್ವಾರ್ಥ ಆಸೆಗಳನ್ನ ಬಿಟ್ಟಿರ್ತಾನೆ, ತನ್ನ ಆತ್ಮದಲ್ಲೇ ತೃಪ್ತನಾಗಿರ್ತಾನೆ.
ಅಂದ್ರೆ ಹೊರಗಿನ ವಿಷಯಗಳಿಂದ ಸಂತೋಷ ಹುಡುಕಲ್ಲ.
ಖಂಡಿತ. ದುಃಖ ಬಂದಾಗ ಕುಗ್ಗಿ ಹೋಗಲ್ಲ, ಸುಖಕ್ಕೋಸ್ಕರ ಹಂಬಲಿಸಲ್ಲ. ಅವನಲ್ಲಿ ಆಸೆ, ಭಯ, ಕೋಪ ಇವು ಇರೋದಿಲ್ಲ.
ಆ ಆಮೆ ತನ್ನ ಅಂಗಗಳನ್ನ ಚಿಪ್ಪಿನೊಳಗೆ ಎಳ್ಕೊಳ್ಳುತ್ತಲ್ಲ, ಆ ಹೋಲಿಕೆ ಇದೆಯಲ್ಲ.
ಹೌದು, ಅದು ಬಹಳ ಫೇಮಸ್ ಹೋಲಿಕೆ. ಸ್ಥಿತಪ್ರಜ್ಞ ಕೂಡ ಆ ಆಮೆಯ ಹಾಗೆ ತನ್ನ ಇಂದ್ರಿಯಗಳನ್ನ ಹೊರಗಿನ ವಿಷಯಗಳಿಂದ ಯಾವಾಗ ಬೇಕೋ ಆವಾಗ ಸುಲಭವಾಗಿ ಹಿಂತೆಗೆದುಕೊಳ್ಳಬಲ್ಲ.
ಅಂದ್ರೆ ಇಂದ್ರಿಯಗಳನ್ನ ಪೂರ್ತಿ ಆಫ್ ಮಾಡ್ಬಿಡೋದಾ?
ಹಾಗಲ್ಲ, ಇದು ಇಂದ್ರಿಯಗಳನ್ನ ನಿಷ್ಕ್ರಿಯ ಮಾಡುವುದಲ್ಲ, ಬದಲಿಗೆ ಅವುಗಳನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು, ಮನಸ್ಸನ್ನ ಪರಮಾತ್ಮನಲ್ಲಿ ಸ್ಥಿರವಾಗಿ ಇರಿಸೋದು. ಸ್ವಾಮಿ ಮುಕುಂದಾನಂದರು ಹೇಳೋ ಹಾಗೆ ಇದು ಒಳಗಿನ ಸ್ಥಿತಿ, ಹೊರಗಿನ ನಿಷ್ಕ್ರಿಯತೆ ಅಲ್ಲ.
ಹ್ಮ್ ಅರ್ಥವಾಯ್ತು.
ಹಾಗಾದ್ರೆ ಈ ಎರಡನೇ ಅಧ್ಯಾಯದ ಒಟ್ಟು ಸಾರಾಂಶ ಏನು ಅಂತ ಹೇಳ್ಬೋದು? ಮುಖ್ಯ ಸಂದೇಶ.
ಎರಡು ಮುಖ್ಯ ವಿಷಯಗಳು. ಒಂದು, ಆತ್ಮ ಶಾಶ್ವತ ಅಂತ ತಿಳಿದು ದೇಹಕ್ಕೆ ಆಗೋ ಸುಖ ದುಃಖಗಳ ಬಗ್ಗೆ, ನಾಶದ ಬಗ್ಗೆ ಅನವಶ್ಯಕವಾಗಿ ದುಃಖ ಪಡಬಾರದು. ಇನ್ನೊಂದು, ನಮ್ಮ ಕರ್ತವ್ಯಗಳನ್ನ ಫಲಿತಾಂಶದ ಮೇಲೆ ವ್ಯಾಮೋಹ ಇಟ್ಕೊಳ್ಳದೆ ಸ್ಥಿರವಾದ ಬುದ್ಧಿಯಿಂದ, ಸಮಚಿತ್ತದಿಂದ ಮಾಡಬೇಕು.
ಇದೇ ಜ್ಞಾನಮಾರ್ಗ ಮತ್ತು ಮುಕ್ತಿಯ ದಾರಿ.
ಹೌದು.
ಇದು ಕೇಳೋಕೆ ಹ್ಮ್ ಸರಿ ಅನ್ಸುತ್ತೆ, ಆದ್ರೆ ಆಚರಣೆಗೆ ತರೋದಿದೆಯಲ್ಲ, ಅದು ಬಹಳ ಕಷ್ಟ ಅಲ್ವಾ?
ಖಂಡಿತವಾಗಿಯೂ. ಅದಕ್ಕೇನೆ ಗೀತೆ ಮತ್ತೆ ಮತ್ತೆ ಇದನ್ನ ನೆನಪಿಸುತ್ತೆ. ಹಾಗಾಗಿ ಇಲ್ಲಿ ನಮಗೊಂದು ಚಿಂತನೆಗೆ ಅವಕಾಶ ಇದೆ. ನಮ್ಮ ದೈನಂದಿನ ಜೀವನದ ಜಂಜಾಟಗಳಲ್ಲಿ, ಕೆಲಸದ ಒತ್ತಡಗಳಲ್ಲಿ ಫಲಿತಾಂಶದ ಬಗ್ಗೆ ವಿಪರೀತ ತಲೆ ಕೆಡಿಸ್ಕೊಳ್ಳೋದನ್ನ ಸ್ವಲ್ಪ ಕಡಿಮೆ ಮಾಡಿ, ಆದ್ರೆ ಮಾಡ್ಬೇಕಾದ ಕೆಲ್ಸದಲ್ಲಿ ಪೂರ್ತಿ ಶ್ರದ್ಧೆ, ದಕ್ಷತೆ ಇಟ್ಕೊಂಡು ಈ ಒಂದು ಬ್ಯಾಲೆನ್ಸ್, ಈ ಸಮತೋಲನವನ್ನ ಸಾಧಿಸಕ್ಕೆ ನಾವು ಪ್ರಯತ್ನ ಪಟ್ರೆ ನಮ್ಮ ಜೀವನದ ಅನುಭವದಲ್ಲಿ, ನಮ್ಮ ದೃಷ್ಟಿಕೋನದಲ್ಲಿ ಎಂಥ ಬದಲಾವಣೆ ಆಗ್ಬಹುದು, ಇದನ್ನ ಯೋಚಿಸಬಹುದು.